Hi, good morning. ಇವತ್ತು ಬೋಟಿ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೋಟಿನೆಲ್ಲ ಬಿಡಿಸಿ ಬಿಡಿಸಿ ಇಟ್ಕೊಂಡಿದ್ದೀವಿ. ಬಿಸಿನೀರು ಕಾಯಿಸ್ತಾ ಇದ್ದೀವಿ. ನೋಡಿ, ನೀರು ಕಾಯಿಸಿದೆ. ಈಗ ಇದಕ್ಕೆ ಬೋಟಿನ ಹಚ್ತಾ ಇದ್ದೀವಿ. ನೀರು ಸ್ವಲ್ಪ ಮಳ್ತಾ ಇರಬೇಕು. ಈ ಥರ ಕ್ಲೀನ್ ಆಗಿಬಿಡುತ್ತೆ ಮಳ್ಳ ನೀರಿಗೆ ಹಾಕಿದ್ರೆ. ಹೀಗೆ ಬಿಸಿನೀರಲ್ಲಿ ಒಂದು 5 ನಿಮಿಷ ಬಿಡಿ, ಆವಾಗ ಮೇಲ್ಗಡೆ ಸಿಪ್ಪೆ ಎಲ್ಲ ಅದೇ ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಬಿಡುತ್ತೆ ಬಿಸಿ ನೀರಿಗೆ ಹಾಕಿದಾಗ. ನೋಡಿ, ಈಗ ಕ್ಲೀನಾಗಿದೆ. ಈ ಥರ ವೈಟ್ ವೈಟ್ ಆಗುತ್ತೆ. ಇದು ಅದರೊಳಗಡೆ ಏನಾದರೂ ಗಲೀಜು ಗಿಲೀಜಿದೆ ವಾಶ್ ಮಾಡ್ಕೊಳ್ಳಿ. ನೋಡಿ, ಈಗ ಲಂಗ್ಸ್ ಕ್ಲೀನ್ ಮಾಡೋದು. ಇದು ಮೇಲ್ಗಡೆ ವಾಶ್ ಮಾಡ್ಕೊಳ್ಳಿ. ಇದನ್ನು ಕ್ಲೀನ್ ಮಾಡೋದು ತುಂಬ ಈಸಿ. ಈಗ ಪೈಪ್ಗೆ ನೀರನ್ನ ತುಂಬಿ ಒಂದು 3-4 ಸಲ ಹೊರಗಡೆ ಚೆಲ್ಲಿ ಅಷ್ಟೇ. ನೋಡಿ, ಈ ಥರ ಲಂಗ್ಸ್ ಒಳಗಡೆ ನೀರು ತುಂಬಿ ತುಂಬಿ ಹೊರಗಡೆ ಹಾಕಿ, ಗಲೀಜಿದ್ರೆ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ.
ನೋಡಿ, ಕರುಳು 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 ಕ್ಲೀನ್ ಮಾಡೋದು ಹೇಗೆ ಅಂತ. ಬಿಸಿನೀರಲ್ಲಿ ಹಾಕೊಂಡು ಚೆನ್ನಾಗಿ ಇದು ಮಾಡಿ, ಆಮೇಲೆ ಸುಣ್ಣ ಹಾಕೊಂಡು ತೊಳಿಬೇಕು. ಮಾಮೂಲಿ ಅಂಗಡಿಗಳಲ್ಲಿ ಸಿಗುತ್ತೆ, 2 ರೂಪಾಯಿ ಪ್ಯಾಕೆಟ್ ಇಲ್ಲ 10 ರೂಪಾಯಿ ಡಬ್ಬ. ಎಲೆಗೆ ಹಾಕೋತಾರಲ್ಲ ಎಲೆ ಅಡಿಕೆ, ಆ ಸುಣ್ಣ ತಂದು ಅದು ಹಾಕಿ ವಾಶ್ ಮಾಡಬೇಕು. ನೋಡಿ, ಕರುಳನ್ನ ಸುಣ್ಣ ಹಾಕ್ಕೊಂಡು ಈ ಥರ ವಾಶ್ ಮಾಡಿ, ಆವಾಗ ಸ್ಮೆಲ್ ಹೋಗುತ್ತೆ. ಆಮೇಲೆ ಬಿಸಿನೀರಲ್ಲಿ ತೊಳೀರಿ ಅಷ್ಟೆ. ನೋಡಿ, ಸುಣ್ಣ ಹಾಕಿ ಇದೆಲ್ಲ ಮಾಡಾದ್ಮೇಲೆ ಒಂದೊಂದೇ ಕರಳು ತಗೊಂಡು ಮೇಲಿಂದ ಉಗುರಲ್ಲಿ ಈ ಥರ ಎಳಿತಾ ಬನ್ನಿ. ಆವಾಗ ಒಳಗಡೆ ಏನಾದರೂ ಗಲೀಜಿದ್ರೆ ಎಲ್ಲ ಕೆಳಗಡೆ ಬಂದು ಬೀಳುತ್ತೆ. ಆಮೇಲೆ ಬಿಸಿನೀರಲ್ಲಿ ವಾಶ್ ಮಾಡಿ ಅಷ್ಟೆ. ನೋಡಿ, ಈ ಥರ ಬೋಟಿ ಕ್ಲೀನಾಗಿದೆ. ಈಗ ಇದನ್ನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು.